Jio tag Air. Jio tag Air ಅಂದ್ರ ಆಪಲ್ನ ಏರ್ ಟ್ಯಾಗ್ ನಂಗ ಇದು ಕೂಡ ಒಂದ ಬ್ಲೂಟೂತ್ ಟ್ರ್ಯಾಕರ್. ಇದನ್ನ ಎಲ್ಲಿ ಉಪಯೋಗ ಮಾಡ್ತೀವಿ ಅಂದ್ರ ನಮ್ಮ ಇಂಪಾರ್ಟೆಂಟ್ ಕೀಲಿಕೈಗಳು, ಡಾಕ್ಯುಮೆಂಟ್ಸ್ ಇರೋ ಬ್ಯಾಗ, ವ್ಯಾಲೆಟ್ಗಳು ಅಥವಾ ಲಗೇಜ ಎಲ್ಲರ ಕಳೆದು ಅಂದ್ರ ಅಥವಾ ಮಿಸ್ ಆದವು ಅಂದ್ರ ಅವನ್ನ ಪತ್ತೆ ಹಚ್ಚಾಕ ಈ ಜಿಯೋ ಟ್ಯಾಗ್ ಏರ್ ನಾವು ಯೂಸ್ ಮಾಡ್ತೀವಿ. ಆ್ಯಪಲ್ನ ಫೈಂಡ್ my network ಅಥವಾ ಜಿಯೋ ಥಿಂಗ್ಸ್ ಅಪ್ಲಿಕೇಶನ್ ಬಳಸಿ ಈ ಟ್ರ್ಯಾಕರ್ನ ನಾವು ಯೂಸ್ ಮಾಡ್ಕೋಬಹುದು. ಇನ್ನು ಇದನ್ನು ಉಪಯೋಗಿಸೋದು ಹೆಂಗಪ್ಪ ಅಂದ್ರೆ, ಇದನ್ನು ನಾವು ನಮ್ಮ ಫೋನ್ನೊಂದಿಗೆ ಸೆಟ್ಟಿಂಗ್ ಮಾಡ್ಕೋಬೇಕಾಕೈತಿ. ನಮ್ಮ ಇಂಪಾರ್ಟೆಂಟ್ ಲಗೇಜ್ ಬ್ಯಾಗ್ನ್ಯಾಗ ಇದನ್ನು ಇಟ್ಟಿವಿ ಅಂದ್ರೆ, ಅದು ಎಲ್ಲಾರ ಬ್ಯಾಗ ಮಿಸ್ ಆತಂದ್ರೆ ನಮ್ಮ ಫೋನ್ಯಾಗ ಅಲಾರಾಮ್ ಬರ್ತೈತಿ. ಅವಾಗ ನಾವು ಅದನ್ನು ಬ್ಯಾಗ ಈ ಟ್ರ್ಯಾಕರ್ನಿಂದ ಟ್ರ್ಯಾಕ್ ಮಾಡಾಕ ನಮಗೆ ಹೆಲ್ಪ್ ಆಗಿ ಈ ಕಳೆದು ಹೋದ ವಸ್ತುಗಳು ಸಿಗ್ತಾವ. ಇದೊಂದು ಸ್ಥಳ ಟ್ರ್ಯಾಕಿಂಗ್ ಡಿವೈಸ್. ಈ ಜಿಯೋ ಟ್ಯಾಗ್ ಏರ್ ಡಿವೈಸನ್ನು ನೀವು ಚಾರ್ಜ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಬ್ಯಾಟ್ರಿ ಮ್ಯಾಗ ಕೆಲಸ ಮಾಡ್ತೈತಿ. ಇದ್ರ ಬ್ಯಾಟ್ರಿ ಒಂದು ವರ್ಷ ಗ್ಯಾರಂಟಿ ಐತಿ. ಇದರ ಬೆಲೆ ಕೇವಲ 990 ರೂಪಾಯಿಗಳು. ಇದು ಬರೀ ಆ್ಯಪಲ್ ಫೋನ್ ಬಳಕೆದಾರರು ಮಾತ್ರ ಯೂಸ್ ಮಾಡ್ಕೋಬಹುದು. ನಿಮ್ಮ ಮನೆಯೊಳಗೆ ನಿಮ್ಮ ಪೆಟ್ಸ್ ಅಂದ್ರೆ ನಾಯಿ ಅದು ಇದ್ದು ಅಂದ್ರೆ, ನಾಯಿ ಕೊರಳಿಗೆ ಇದನ್ನು ಕಟ್ಟಿದ್ರೆ ನಾಯಿ ಎಲ್ಲರ ಕಳೀತಪ್ಪ ಅಂದ್ರೆ ನೀವು ಮನೆಯೊಳಗೆ ಕುಂತು ಫೋನ್ಯಾಗ ನೋಡಿಕೊಂಡು ನಾಯಿನ ಟ್ರ್ಯಾಕ್ ಮಾಡಬಹುದು. ಈ ಥರ ನಾವು ಬ್ಯಾಗ್ನ್ಯಾಗ ಇಟ್ಟು ಸರಕು ಹಾಕಿ ಬ್ಯಾಗ್ ಮುಚ್ಚಿಟ್ಟು ಎಲ್ಲಾರ ಊರಿಗೆ ಹೋಗುವಾಗ ತೊಗೊಂಡು ಹೋದಿವಿ ಅಂದ್ರೆ, ನಮ್ಮ ಬ್ಯಾಗ್ ಎಲ್ಲಾರ ಮಿಸ್ ಆದ್ರೆ ಇದು ಫೋನ್ಯಾಗ ಅಲಾರಾಮ್ ಬರ್ತೈತಿ. ಅದ್ರ ಸಹಾಯದಿಂದ ನಾವು ಈ ಬ್ಯಾಗನ್ನು ಪತ್ತೆ ಹಚ್ಚಕ ಅನುಕೂಲ ಆಕೈತಿ. ಆ್ಯಪಲ್ದುನು ಏರ್ಟ್ಯಾಗ ಮಾರ್ಕೆಟ್ನ್ಯಾಗ ಐತಿ, ಆದ್ರೆ ಅದ್ರ ಪ್ರೈಸ್ ಭಾಳ ಜಾಸ್ತಿ ಐತಿ. ಅದಕ್ಕೆ ಈ ಜಿಯೋ ಟ್ಯಾಗ್ ಏರ್ ಪ್ರೈಸ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಇದು ಎಲ್ಲರಿಗೆ ಯೂಸರ್ ಫ್ರೆಂಡ್ಲಿ ಆಗೈತಿ. ಇದೊಂದು ಕಾಂಪ್ಯಾಕ್ಟ್ ಡಿವೈಸ್, ಯೂಸರ್ ಫ್ರೆಂಡ್ಲಿ. ನಾವು ನಮ್ಮ ಕೀಲಿ ಕೈ ಜೊತೆ ಟ್ಯಾಗ್ ಮಾಡಬಹುದು, ನಮ್ಮ ಬ್ಯಾಗ್ನ್ಯಾಗ ಇಡಬಹುದು. ನಮ್ಮ ಏನಾರ ಇಂಪಾರ್ಟೆಂಟ್ ಇದ್ದಿದ್ದಕ್ಕೆ ಇದನ್ನ ನಾವು ಜೋಡಿಸಿಟ್ರ ಅದು ಕಳೆದಿದ್ದನ್ನು ಪತ್ತೆ ಹಚ್ಚಕ ನಮ್ಗೆ ಭಾಳ ಅನುಕೂಲ ಆಕೈತಿ. ಇದ್ರೊಳಗೆ ಅಲಾರಾಮ್ ಸೌಂಡ್ ಬರ್ತೈತಿ, ಬಿಪ್ ಬಿಪ್ ಅಂಥೇಳಿ. ಅದ್ರ ಸಹಾಯದಿಂದ ನಾವು ಪತ್ತೆ ಹಚ್ಚಬಹುದು.